ಎಲ್ಲರೂ ಈ ಚಾನಲ್ ನೋಡಿ ಸಬ್ಸ್ಕ್ರೈಬ್ ಮಾಡಿರಿ ಅನ್ನುವಂಥದ್ದು ನಿಮ್ಮ ಭಾಳ ಹಳೆಯ ಸಿನಿಮಾ ರೀ ಸರ್. ನಮ್ಮ ಊರು ರಾಜೇಶ್ ಅಭಿನಯದ್ದು, ರಾಜೇಶ್ ಅವ್ರದ್ದು.
ನಮ್ಮ ರಾಜೇಶ್ ಅವ್ರದ್ದು ಮೇಡಮ್. ಹ್ಞೂ
ಹಾಂ, ಅದರಲ್ಲಿ ಒಂದು ಹಾಡು ಬರ್ತದೆ, ಎಂತಹ ಭಾಗ್ಯವಿದು
ಭಾರತ ಮಕ್ಕಳದು ಪುಣ್ಯ ಭೂಮಿಯು ರಾಷ್ಟ್ರವೀರರ ವೈಭವ.
ಭಾರತ ಮಕ್ಕಳದು, ಪುಣ್ಯಭೂಮಿಯು ರಾಷ್ಟ್ರವೀರರ ವೈಭವ ದೇಶವಿದು, ಎಂತಹ ಭಾಗ್ಯವಿದು, ಪರದೇಶಿಗರು ಅಮೇರಿಕದವರು, ನಾವು ಜಪಾನರು ಜರ್ಮನರೆನ್ನುವರು, ನಾವು ಹೆಮ್ಮೆಯಿಂದ ನುಡಿವ ಭಾರತೀಯರೆಂದು, ಇತಿಹಾಸ ಪುರುಷರೆಂದು, ಎಂತಹ ಭಾಗ್ಯವಿದು. ನೋಡ್ರಿ ಎಷ್ಟು ಚಂದ ಹಾಡ. ಇವೆಲ್ಲ ಹಳೆಯ ಹಾಡುಗಳಲ್ಲಿ ಸಾಹಿತ್ಯದಲ್ಲಿ ಭಾಳ ಅರ್ಥ ಇರ್ತಿತ್ತು, ಜೀವನ ಮೌಲ್ಯಗಳು ಇರ್ತಿದ್ದು. ಈಗಲೂ ಅದಾವೆ ಬಿಡ್ರಿ, ಇಲ್ಲಂತಲ್ಲ. ನಾವು ಹಳೆ ಮಂದಿ, ಹಳೆಯ ಸಿನಿಮಾ, ಹಳೆಯ ಹಾಡುಗಳು, ಆ ನಾಟಕ, ನಮ್ಮ ಮನೆಯ ವಾತಾವರಣ. ಇವತ್ತು ನನಗೊಬ್ಬ ಹಾಸ್ಯ ಭಾಷಣಗಾತಿಯಾಗಿ, ಪ್ರವಚನಗಾತಿಯಾಗಿ ಎಲ್ಲ ಕನ್ನಡಿಗರ ಪ್ರೀತಿ ಪಡೆಯೋದಕ್ಕೆ ಸಾಧ್ಯ ಆಯಿತು ಅನ್ನುವಂಥ ಮಾತನ್ನು ಹೇಳ್ತಾ ನಮ್ಮ
ಮೇಡಮ್ ಅವರೇ, ನೀವು ಹೇಳಿದ್ರಿ ನಾವೇ ಭಾಗ್ಯವಂತರು.
ಹೇ ಹ್ಞೂ ರೀ.
ನಿಜ. ಇವತ್ತು ಇಷ್ಟು ಹೊತ್ತು ದೀರ್ಘವಾಗಿ ನೀವು ಮಾತಾಡ್ತೀರಿ ಅಂತ ನಾನು ನಿರೀಕ್ಷೆ ಮಾಡಿರಲಿಲ್ಲ.
ಹ್ಞೂ ಮತ್ತೆ ಹ್ಞೂ ಹಾಂ ಭಾಗ್ಯವಂತರೇ.
ನಾವು ಭಾಗ್ಯವಂತರಲ್ವಾ? ನಮ್ಮ ಪ್ರೇಕ್ಷಕರು ವೀಕ್ಷಕರು ಭಾಗ್ಯವಂತರೇ. ಆಮೇಲೆ ನಿಮ್ಮ ಮುಗಿಲಗಲ ಜಗದಗಲ ನಿಮ್ಮ ಕೀರ್ತಿ ಯಶಸ್ಸು ಹರಡ್ಕೋಬೇಕು, ಹಾಸ್ಯ ಎಲ್ಲ ಕಡೆ ಹೊನಲಾಗಿ ಹರಿಬೇಕು.
ಹಾಂ,
ಆಮೇಲೆ ನಿಮ್ಮ ಪ್ರವಚನದಿಂದ ಹೆಣ್ಮಕ್ಕಳು ಗಂಡು ಮಕ್ಕಳು ಸರಿದಾರಿಗೆ ಬರಬೇಕು.
ಅದೇ ಅದೇ ರೀ ಸರ್, ಕರೆಕ್ಟ್ ಕರೆಕ್ಟ್. ಸಾಮರಸ್ಯ ಇರಬೇಕು. ಹೌದು ಹೌದು, ಕರೆಕ್ಟ್ ಅದ ರೀ. ನೀವು ನನ್ನ ಬಗ್ಗೆ ಭಾಳ ಎಲ್ಲ ತಿಳ್ಕೊಂಡು ಪಾಯಿಂಟ್ಸ್ಗಳನ್ನು ನೋಡಿಕೊಂಡು ಎಲ್ಲ ಮಾತಾಡಿದ್ದನ್ನು ಕೇಳಿ ಕೇಳಿ ನನಗೆ ಚ ಮಾತಾಡಿಸಿದ್ರಿ, ಹಾಡುಗಳನ್ನು ಹಾಡಿಸಿದ್ರಿ, ಭಾಳ ಸಂತೋಷ ಸರ್.
ಹಾಡು ಹಾಡ್ಸೋದ್ರಲ್ಲಿ ಮೇಡಮ್ ಹಾಡು ತಾನಾಗೆ ಬರ್ತದೆ ಮೇಡಮ್.
ಹ್ಞೂ
ನಿಮ್ಮಂಥ ಈಗ ಬಿ ಉದ್ದೇಶಪೂರ್ವಕವಾಗಿ ಹಾಡೋಕ್ಕಾಗಲ್ಲ, ಬದುಕಿನ ಒಂದು ಭಾಗವಾಗಿ ಅದು ಬಂದಿರೋದು ನಿಮಗೆ.
ಹೌದು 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 ರೀ. ನನಗೆ ಹಾಡುಗಳು ನೆನಪಿರ್ತಾವೆ, ನನಗೆ ಜೋಕ್ ನೆನಪಿರ್ತಾವೆ ರೀ, ಮನ್ಯಾನ ಭಾ ಪಾತ್ರೆ ನೆನಪಿರಲ್ಲ.
ಹ್ಞೂ ವೀಕ್ಷಕರೇ, ಸುದೀರ್ಘ ಮಾತುಕತೆ.
ನಾನು ಕೇಳಬೇಕನ್ನೋದನ್ನೆಲ್ಲ ಒಂದಷ್ಟು ಅರ್ಧ ಮುಕ್ಕಾಲು ಭಾಗ ಕೇಳಾಗಿದೆ, ಇನ್ನೊಂದಷ್ಟಿತ್ತು. ಈಗ ಮೇಡಮ್ ಅವರು ಆಫ್ the record ಹೇಳ್ತಿದ್ರು, ನಾನೇನೋ ಹೇಳ್ಕೋಬೇಕಂತ ಬಂದೆ, ನೀವು ಹೇಳಿದ್ದಕ್ಕೆ ನಾನು ಉತ್ತರ ಕೊಟ್ಬಿಟ್ಟೆ ಅಂತ ಹೇಳಿದ್ರು. ಚಿಂತೆ ಇಲ್ಲ, ಇನ್ನೊಂದು ಎಪಿಸೋಡ್ನಲ್ಲಿ ಖಂಡಿತವಾಗಿ ಮೇಡಮ್ ಏನು ಹೇಳ್ತಾರೋ ಅದನ್ನು ಕೇಳೋಣ. ಮೇಡಮ್,
ಹ್ಞೂ
ನಮ್ಮ ನೆಲಮುಗುಳು ವೀಕ್ಷಕರಿಗೆ
ಹ್ಞೂ ರೀ.
ನೀವೇನು ಹೇಳಕ್ಕೆ ಬಯಸ್ತೀರಿ ಈ ಕಾರ್ಯಕ್ರಮದ ಬಗ್ಗೆ? ತುಂಬ ಸುದೀರ್ಘವಾಗಿ ಮಾತಾಡಿಸ್ಬಿಟ್ಟಿದ್ದೀನಿ, ಬಹುಶಃ ಇಷ್ಟು ದೀರ್ಘವಾಗಿ ಎಲ್ಲೂ ಮಾತಾಡಿಲ್ಲ ಅನ್ಸುತ್ತೆ, ಬೇಸರ ಆಯಿತಾ?
ಹೌದು ಹೌದು ಹೌದು. ಇಲ್ಲ ಇಲ್ಲ ಮಾ ಇಲ್ಲ ಮಾತಾಡೋದು ರೂಢಿ ಐತ್ರಿ ಸರ್. ಮಾತಾಡುವಾಗ ನಮಗೆ ಗೊತ್ತಿರಲ್ಲ, ಟೈಮ್ಗೆ ಹೋಗಿದ್ದು ಗೊತ್ತಾಗಲ್ಲ ರೀ.
ಹ್ಞೂ
ಮಾತಾಡಿದ್ದಕ್ಕೇನು ಸಂತೋಷನೇ ಅದ. ಎಲ್ಲ <clears throat> ನೆಲ ಮುಗಿಲು ಈ ಒಂದು ಮೀಡ್ಯಾದಲ್ಲಿ ಬರುವ ಕಾರ್ಯಕ್ರಮಗಳನ್ನು ನೋಡುತ್ತಿರುವ ಎಲ್ಲ ನನ್ನ ಅಭಿಮಾನಿಗಳೇ, ಕನ್ನಡದ ಅಭಿಮಾನಿಗಳೇ, ಸಾಕಷ್ಟು ಕಾರ್ಯಕ್ರಮ ನೋಡಿರ್ತೀರಿ, ಹಾಡುಗಳನ್ನು ಕೇಳಿರ್ತೀರಿ. ನಮ್ಮ ಬದುಕಿಗೆ ಸಾಹಿತ್ಯ ಸಂಗೀತ ನಮ್ಮ ಜೊತೆಯಲ್ಲಿದ್ದರೆ ಬದುಕು ಭಾರ ಆಗೋದಿಲ್ಲ, ಹೃದಯ ಹಗುರ ಇರ್ತದೆ. ಒಳ್ಳೆಯ ಹಾಡುಗಳನ್ನು ಕೇಳ್ರಿ, ಒಳ್ಳೆಯ ಸಾಹಿತ್ಯವನ್ನು ಓದ್ರಿ, ನಿಮಗೆ ಹೆಂಗೆ ಬರ್ತದೋ ಹಂಗೆ ಹಾಡ್ರಿ. ಹಾಡು ಬರದೇ ಇದ್ದರೂ ಕೇಳ್ರಿ. ಮನಸ್ಸಿನಲ್ಲಿ ಸಣ್ಣ ಸಣ್ಣ ಸಮಸ್ಯೆಗಳಿಗೆ ಎದೆಗುಂದಬ್ಯಾಡ್ರಿ, ಎದೆ ಒಡ್ಕೋಬ್ಯಾಡ್ರಿ, ಕೆಟ್ಟದ್ದು ವಿಚಾರ ಮಾಡಬ್ಯಾಡ್ರಿ. ನಮಗಿಂತ ದುಃಖಿಗಳದಾರ, ಅವರನ್ನೆಲ್ಲ ನೋಡಿ ನಾವೇ ಸುಖಿಗಳು, ನಾವೇ ಭಾಗ್ಯವಂತರು ಅನ್ನುವಂಥ ಒಂದು ಜೀವನೋತ್ಸಾಹ, ಜೀವನ ಚೈತನ್ಯ ನಮಗಿರಲಿ. ನಕ್ಕೋತಿರೋಣ, ನಕ್ಕೋತೆ ಬದುಕೋಣ. ಅದಕ್ಕೆ ನಕ್ಕಾವ ಗೆದ್ದಾವ ಅಂಥೇಳಿ ಬೇಂದ್ರೆಯವರು ಹೇಳಿದಂಗೆ ನಗು ನಮ್ಮ ಬಾಳಿನ <clears throat> ಸಂಜೀವಿನಿಯಾಗಲಿ, ಹರುಷ ನಮ್ಮ ಬದುಕಲ್ಲಿ ತುಂಬಿರಲಿ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇವೆ. ನಮಸ್ಕಾರ. ಈ ನೆಲಮುಗಿಲು ಈ ಒಂದು ಚಾನಲನ್ನು ನಾನು ನೋಡ್ತಾ ಇರ್ತೀನಿ. ನಾವೇನೋ ತಿಳ್ಕೊಂಡಿರ್ತೀವಿ, ದೊಡ್ಡ ದೊಡ್ಡ ಸಾಹಿತಿಗಳು, ಕವಿಗಳು, ನಟರು, ಅವ್ರ ಬದುಕು ಭಾಳ ಸುಖದ ಸುಪ್ಪತ್ತಿಗೆ ಅಂದುಕೊಂಡಿರ್ತೀವಿ. ಅವರ ಜೀವನದ ಹಿಂದೆ ದೊಡ್ಡ ದೊಡ್ಡ ಕಥೆಗಳಿರ್ತವೆ, ಕಥೆಯಲ್ಲಿ ವ್ಯಥೆ ತುಂಬಿರ್ತದೆ. ಏನೇನೋ ದುಃಖ ದುಮ್ಮಾನಗಳನ್ನು ದಾಟಿ ಅವರು ಸಾಹಿತ್ಯ ಒಂದು ಚಿತ್ರರಂಗದಲ್ಲಿ ಸೇವೆ ಮಾಡಿರ್ತಾರೆ. ಅದಕ್ಕೆ ದುಃಖ ಕಷ್ಟ ಯಾರಿಗೂ ಬಿಟ್ಟಿಲ್ಲ. ಇವತ್ತು ನೋಡ್ರಿ, ನಮ್ಮ ನಿರೂಪಕರು, ಪತ್ರಕರ್ತರು, ಸಾಕಷ್ಟು ಚಾನಲ್ಗಳಲ್ಲಿ ಕೆಲಸ ಮಾಡಿರುವಂಥ ನಮ್ಮ ಗಣೇಶರು ಭಾಳ ನನ್ನ ಕಾರ್ಯಕ್ರಮಗಳ ಬಗ್ಗೆ ಟಿಪ್ಪಣಿ ಮಾಡಿಕೊಂಡು ನಾನು ಏನು ಹೇಳ್ತೀನೋ, ಏನು ಹಾಡು ಹಾಡ್ತೀನೋ ಅದನ್ನೆಲ್ಲ ನನಗೆ ನೆನಪು ಮಾಡಿಕೊಟ್ಟರು.
ಬೀನ್
ನನಗೆ ಮಾತಾಡೋದಕ್ಕೆ ಹಾಡೋದಕ್ಕೆ ಸಾಧ್ಯ ಆಯಿತು. ಅದಕ್ಕೆ ಮನಸ್ಸು ಹಗುರ ಆಗಿರಲಿ, ಹೃದಯ ಭಾರ ಮಾಡ್ಕೋಬೇಡ್ರಿ. ತಲೆಯಲ್ಲಿರುವ ಕೆಟ್ಟ ಆಲೋಚನೆಗಳೆಲ್ಲ ನಾವು ಹೊಡೆದೋಡಿಸಿ ಸಂತೋಷದಿಂದ ಬದುಕೋಣ. ಹಣದಲ್ಲಿ ಅರಸಿದೆ ಶಾಂತಿ, ಬರಿದಾಯ್ತೆ ಮನಸ್ಸಿನ ಭ್ರಾಂತಿ, ಮಮತೆ ಪ್ರೀತಿ ಸಹನೆ ಶಾಂತಿ ಬಾಳನು ಬೆಳಗುವ ಜ್ಯೋತಿ ಅನ್ನುವಂಗ ಈ ಬಾಳು ಒಂದು ಭಾವಗೀತೆ. ಬಡವರಿಗೂ ಸುಖ ಸಂತೋಷ ಇದೆ, ಶ್ರೀಮಂತರಿಗೂ ಇದೆ. ದುಡ್ಡಿದ್ದವರು ಇರಲಾರ್ದವರು, ಇದ್ದವರು ಶ್ರೀಮಂತರು, ಇಲ್ಲದವರು ದುಃಖಿಗಳಂತಲ್ಲ. ನಮಗೆಷ್ಟು ಬೇಕೋ ಅಷ್ಟು ಹಣ ಇಟ್ಟುಕೊಂಡು ಯಾವುದರ ಬಗ್ಗೆ ಚಿಂತೆ ಮಾಡದೆ ಆರಾಮವಾಗಿ ಸಂತೋಷದಿಂದ ಬದುಕೋಣ ಅನ್ನೋದೇ ನನ್ನ ಮಾತು. ನಮಸ್ಕಾರ. ಈ ನೆಲ ಮುಗಿಲು ಅನ್ನುವಂಥ ಈ ಒಂದು ಚಾನಲ್ನಲ್ಲಿ ಬರುವ ಕಾರ್ಯಕ್ರಮ, ಮೊದಲು ಆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಬೇಸರ ಆದಾಗ ನಿಮಗೆ ಟೈಮ್ ಸಿಕ್ಕಾಗ ಇಂಥ ವಾಹಿನಿಗಳನ್ನು ನೋಡಿದ್ರೆ ಇತರ ಕತೆಗಳು ಹೆಂಗೆ, ಇನ್ನಿತರರ ಬದುಕು ಹೆಂಗೆ, ಅವರು ಹೆಂಗೆ ಸಮರ್ಥವಾಗಿ ಎದುರಿಸ್ಯಾರ ಅನ್ನುವಂಥ ಪಾಠ ಒಂದು ಒಂದು ಇಲ್ಲಿ ನಮಗೆ ಜೀವನದ ಪಾಠ ಕಲಿಯೋದಕ್ಕೆ ಸಾಧ್ಯ. ದಯಮಾಡಿ ಎಲ್ಲರೂ ಈ ಮೀಡಿ ನೆಲಮುಗಿಲು ಸಬ್ಸ್ಕ್ರೈಬ್ ಮಾಡಿರಿ ಅನ್ನೋದು ನನ್ನ ವಿನಂತಿ.
ಸರ್ವದಯ ವೀಕ್ಷಕರೇ, ಇಷ್ಟು ಸುದೀರ್ಘವಾದ ಮಾತುಕತೆ ಮುಗ್ಸೋಕ್ಕೆ ನನಗೂ ಇಷ್ಟ ಇಲ್ಲ. ಮೇಡಮ್ ಜೊತೆ ಮಾತಾಡ್ತಾ ಮಾತಾಡ್ತಾ ಮತ್ತಷ್ಟು ಮಾತಾಡಬೇಕಂತಿದ್ದ ವಿಚಾರಗಳು ತುಂಬ ಇವೆ. ಅವರ ಅನುಭವ, ಜ್ಞಾನ, ಪ್ರತಿಭೆ, ಆ ಸಾಹಿತಿಗಳ ದಿಗ್ಗಜರ, ಹಾಸ್ಯ ದಿಗ್ಗಜರ ಒಡನಾಟಗಳು, ಆ ಬದುಕಿನ ಏನು ಆ ಬುತ್ತಿ ಇದೆಯಲ್ಲ, ಅದು ಅಕ್ಷಯ ಪಾತ್ರೆ. ಅದು ಮುಂದಿನ ಪೀಳಿಗೆಗೆ, ಇವತ್ತಿನ ಪೀಳಿಗೆಗೆ ಎಲ್ಲರಿಗೂ ಸಮೃದ್ಧವಾಗಿ ಹಂಚಲಿ. ಅದು ಅವರ ಪ್ರವಚನದ ಮೂಲಕ, ಹಾಸ್ಯದ ಮೂಲಕ, ಹಾಡಿನ ಮೂಲಕ ಪ್ರತಿಯೊಬ್ಬರು ಏನು ಒಂದು ಹಗುರವಾದ ಮನಸ್ಸಿನಿಂದ ಬದುಕನ್ನು ಸಾಗಿಸಲಿ ಅಂತ ನಾವು ಹಾರೈಸ್ತಾ ಮೇಡಮ್ಗೆ, ಇಂದುಮತಿ ಸಾಲಿಮಠಗೆ ನಾವು ಆಭಾರಿಯಾಗಿದ್ದೀವಿ. ಇನ್ನೇನು ಹೇಳೋಕ್ಕಾಗುತ್ತೆ, ನಿಮ್ಮೆಲ್ಲರ ಪರವಾಗಿ ನಾನು ಅವ್ರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸ್ಬೇಕಾಗತ್ತೆ, ವಂದನೆಗಳನ್ನ ತಿಳಿಸ್ಬೇಕಾಗತ್ತೆ. ಅವರ ಪ್ರೋತ್ಸಾಹ ನಿರಂತರವಾಗಿ ನಮ್ಮ ಚಾನಲ್ಗಿರಬೇಕು, ಹಾಗೆ ನಿಮ್ಮ ಪ್ರೋತ್ಸಾಹ ಕೂಡ. ಮೇಡಮ್, ವೀಕ್ಷಕರ ಎಲ್ಲರ ಪರವಾಗಿ ಹಾಗೂ ನಾನು ವೈಯಕ್ತಿಕವಾಗಿ ನೆಲಮುಗಿಲು ಮೀಡಿಯಾದಿಂದ ನಿಮಗೆ ಅನಂತ ಅನಂತ ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸ್ತಿದ್ದೀನಿ ಮೇಡಮ್.
ಧನ್ಯವಾದಗಳು ಸರ್. ನನಗೂ ಭಾಳ ಖುಷಿ ಆಯಿತು ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗವಹಿಸೋದರಿಂದ, ಮಾತಾಡೋದರಿಂದ ನಮಗೂ ಖುಷಿ ಆಯಿತು. ಎಲ್ಲರೂ ಈ ಚಾನಲ್ ನೋಡಿ ಸಬ್ಸ್ಕ್ರೈಬ್ ಮಾಡಿರಿ ಅನ್ನುವಂಥದ್ದು ಮಾತು.